ಯಾಕಣ್ಣ ಹಾಕಲ್ವಾ ಇಲ್ಲಿ?
ಎಲ್ಲಣ್ಣ?
ಇಲ್ಲಿ.
ಇಲ್ಲೇ ಕರಿತಿದ್ದಣ್ಣ. ನಾನೇ ಅಲ್ವಣ್ಣ ಕರೆದಿದ್ದೀಗೆ.
ನೀವೇನಾ? ಹ್ಞೂ, ಹಾಕಿ ಫುಲ್.
ಫುಲ್ ಟ್ಯಾಂಕಾ? ಇಳಿಬೇಕಣ್ಣ.
ಇಳಿಬೇಕಾ ನಾವು?
ಫುಲ್ ಟ್ಯಾಂಕ್ ಪೆಟ್ರೋಲ್ ಜೀರೋ. ಹಂಗನ ಇಲ್ಲಿ, ಹಿಂಗನ ಇಲ್ಲಿ. Full tank petrol zero, cash online?
Cash.
Zero.
ಹಾಂ. ಹ್ಞೂ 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 ಸಾಕು ಬ್ಯಾಸ್ಗೆ.
ಇಲ್ಲ, 800 ಮಾಡ್ತೀನಿ.
ಆಗಲ್ಲ.
ಆಗುತ್ತೆ.
ಆಗಲ್ಲ, ಆಗಲ್ಲ ಬಿಡಿ.
ಸ್ಪ್ಲೆಂಡರ್ ಗಾಡಿ ಹಣ ಅದು ಹೋಗುತ್ತೆ, ಚೌಕಿಗೆ ಹೋಗ್ತದೆ.
ಹ್ಞೂ.
ಚೌಕ್ ಹತ್ರಕ್ಕೆ 2 ಕಿಲೋಮೀಟ್ರ್ ಹೋಗಂಗೆ ಹೋಗ್ತದೆ.
ಹ್ಞೂ.
ತಗೋಣ.
ನೀವು ಯಾವುದೇ ಡೀಸೆಲ್ ಹಾಕ್ಸಿ, ರಿಲಯನ್ಸ್ ಡೀಸೆಲ್ ಹಾಕ್ಸಿ, ಪೆಟ್ರೋಲ್ ಹಾಕ್ಸಿ, ಮೈಲೇಜು ಹಂಗೆ ಬರುತ್ತೆ. ಯಾವುದೋ ಕಂಪ್ನಿ ಇದಕ್ಕಂತೆಲ್ಲ ಹೇಳಿರೋದು, ನಾನು ಹಾಕ್ಸಿರೋದು, ನಾನು ಹೇಳ್ತಿರೋದು. ಇದಕ್ಕೋಸ್ಕರ ನಾನು ಹೆಚ್ಚು ಕಮ್ಮಿ ಒಂದು 20 ಕಿಲೋಮೀಟ್ರ್ ಎಕ್ಸ್ಟ್ರಾ ಬಂದಿದ್ದೀನಿ. ನನ್ನ ತಂಗಿ ಮನೆಗೆ ಹೋಗ್ತಿರೋದು. ಸೈನ್ ಆಸ್ತಿ ವಿಷಯಕ್ಕೆ ಸೈನ್ ಹಾಕ್ಸ್ಕೊಬರಕ್ಕೆ ಒಂದು ರೆಕಾರ್ಡ್ ಇದೆ ನೋಡಿ ಇಲ್ಲಿ. ಇಲ್ಲಿ ಇದೆ, ಮಡಗಿದ್ದೀವಿ. ಇಲ್ಲೇ ಡೌ ಡೌ ಪಾರಿವಾಳ ಹಾರಿ ಹೋದ ಪಾರಿವಾಳ, ಹಾರಿ ಹೋಯ್ತು ಪಾರಿವಾಳ.